ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Crick Information in Kannada. ಸ್ನೇಹಿತರೆ, ನೀವೆಲ್ಲರೂ R C B fans ಆಗಿದ್ದರೆ ಈ ಒಂದು ವಿಡಿಯೋವನ್ನು ದಯಮಾಡಿ ಮಿಸ್ ಮಾಡದೆ ನೋಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಯಾಕಂದರೆ ಆರ್ ಸಿ ಬಿ ರಿಲೇಟೆಡೇ ಈ ವಿಡಿಯೋ. ನೋಡಿ ಸ್ನೇಹಿತರೆ, ಆರ್ ಸಿ ಬಿ ಇಷ್ಟು ವರ್ಷಗಳ ಕಾಲ, ಸುಮಾರು ಹದಿನಾರು ವರ್ಷಗಳ ಕಾಲ I P ಎಲ್ಲನ್ನು ಆಡ್ತಾ ಇದೆ ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ. ಆದರೆ ಒಂದು ಬಾರಿಯೂ ಕೂಡ ಆರ್ ಸಿ ಬಿ ಕಪ್ಪನ್ನು ಗೆದ್ದಿಲ್ಲ. ಯಾಕೆ ಗೆದ್ದಿಲ್ಲ ಅಂತ ನೋಡೋದಾದರೆ ಸ್ನೇಹಿತರೆ, ಮೂರು ಬಾರಿ ಫೈನಲ್ಗೆ ಹೋಗಿದೆ, ಮೂರು ಬಾರಿನೂ ಕೂಡ ಸೋತು ಬಂದಿದೆ. ಇನ್ನು ಹತ್ತು ಬಾರಿ ಫೈನಲ್ಗೆ ಹೋಗಿಲ್ಲ ಬಿಡಿ, ಹತ್ತು ಬಾರಿ ಕೂಡ ಕಳಪೆ ಪ್ರದರ್ಶನ ಏನು ಕೊಟ್ಟಿಲ್ಲ, ಒಳ್ಳೆ ಪ್ರದರ್ಶನವನ್ನೇ ಕೊಟ್ಟಿದೆ. ಆರ್ ಸಿ ಬಿ ಯಾವ ರೀತಿ ಪ್ರದರ್ಶನ ಮಾಡ್ತು ಅನ್ನೋದಾದರೆ ತುಂಬ ಒಳ್ಳೆ ಪ್ರದರ್ಶನ, ಮತ್ತು ಆರೋಗೆಂಟ್ ಆಗಿ ಮತ್ತು ಅಗ್ರೆಸಿವ್ ಆದ ಬ್ಯಾಟ್ಸ್ ಬ್ಯಾಟಿಂಗು ಈ ಥರ ಎಲ್ಲ ಕೊಟ್ಟಿದ್ರು ಕೂಡ ಹೋಗಿಲ್ಲ, ನಮ್ಮ ಅಂದರೆ ಕಪ್ ಹೊಡೆದಿಲ್ಲ. ಮತ್ತು ಮೂರು ಸಲ ಕಪ್ ಹೊಡೆ ಇದು ಫೈನಲ್ಗೆ ಹೋಯ್ತಲ್ಲ, ಅದು ಯಾವ್ಯಾವಾಗ ಹೋಯ್ತು, ಯಾವ ರೀತಿಯಾಗಿ ಸೋಲ್ತು ಅಂತ ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ ಕೇಳಿ ಸ್ನೇಹಿತರೆ. ಮೊಟ್ಟ ಮೊದಲನೆಯ ಬಾರಿಗೆ ಎರಡು ಸಾವಿರದ ಒಂಬತ್ತರ I P L I P L ಶುರುವಾಗಿದ್ದು ಎರಡು ಸಾವಿರದ ಎಂಟರಲ್ಲಿ. ಮೊದಲನೇ I P L okay ಫೈನಲ್ಗೆ ಹೋಗಿಲ್ಲ, ಎರಡನೇ I P ಎಲ್ಲೇ ಫೈನಲ್ಗೆ ಹೋಗಿದ್ರು ನಮ್ಮ ಆರ್ ಸಿ ಬಿ ತಂಡದವರು. ಆದರೆ ಆವಾಗ ಫೈನಲ್ಗೆ ಹೋಗಿ ಡೆಕ್ಕನ್ ಚಾರ್ಜರ್ಸ್ ವಿರುದ್ಧ ಸೋತು ಬಂದಿದ್ರು ಸ್ನೇಹಿತರೆ. ಈಗೇನು ಸನ್ರೈಸರ್ಸ್ ಹೈದರಾಬಾದ್ ಅಂತ ಇದೆ, ಅದೇ ಆ ಟೈಮಲ್ಲಿ ಜಕ್ಕನ್ ಡೆಕ್ಕನ್ ಚಾರ್ಜರ್ಸ್ ಅಂತ ಇತ್ತು, ಅದರ ವಿರುದ್ಧ ಸೋತರು. ಅದು ಯಾವ ರೀತಿ ಸೋತರು ಅಂತ ನೋಡೋದಾದರೆ, ಮೊದಲು ಡೆಕ್ಕನ್ ಚಾರ್ಜರ್ಸ್ ಬ್ಯಾಟಿಂಗ್ ಮಾಡಿ ನೂರ ನಲವತ್ತ್ಮೂರು ರನ್ಗಳಿಗೆ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ನೂರ ನಲವತ್ತ್ಮೂರು ರನ್ಗಳಿಗೆ ಆರು ವಿಕೆಟ್ನ ಕಳ್ಕೊಳ್ತು. ಮತ್ತು ಆರ್ ಸಿ ಬಿ ಅದನ್ನು ಚೇಸ್ ಮಾಡಲಿಕ್ಕೆ ಬಂದು ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ಗಳನ್ನ ಕಳ್ಕೊಂಡು ನೂರ ಮೂವತ್ತೇಳು ರನ್ಗಳನ್ನಷ್ಟೇ ಗಳಿಸಲಿಕ್ಕೆ ಶಕ್ತ ಆಯಿತು. ನೋಡಿ, ಆರ್ ಸಿ ಬಿ ಅವತ್ತು ಕೇವಲ ಆರು ರನ್ನಿಂದ ಸೋಲ್ತು. ಒಂದು ವೇಳೆ ಯಾರಾದರೂ ಸ್ವಲ್ಪ ಅಗ್ರೆಸಿವ್ ಇಂಟೆಂಟ್ ತೋರಿಸಿ ಒಬ್ಬ ಬ್ಯಾಟಿಂಗ್ ಆಡಿಬಿಟ್ಟಿದ್ರೆ ಆವತ್ತೇ ಎರಡು ಸಾವಿರದ ಒಂಬತ್ತರಲ್ಲೇ ನಮ್ಮ ಆರ್ ಸಿ ಬಿ ಕಪ್ ಗೆದ್ದು ಬಿಡ್ಬೋದಿತ್ತು. ಆದರೆ ಅದೊಂದು ಕಪ್ ಅನ್ನೋದು ಕೈ ಚೆಲ್ತು ಆರ್ ಸಿ ಬಿಗೆ ಎರಡು ಸಾವಿರದ ಒಂಬತ್ತರಲ್ಲಿ. ಇದಾದಮೇಲೆ ಎರಡು ಸಾವಿರದ ಹನ್ನೊಂದರ I P L ಎರಡು ಸಾವಿರದ ಹನ್ನೊಂದರ I P L ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಸ್ಟಾರ್ಟಿಂಗ್ ಒಂದು ಮೂರ್ನಾಲ್ಕು ಮ್ಯಾಚುಗಳು ಗೇಲ್ ಅವರು ಇರಲಿಲ್ಲ. ಆಮೇಲೆ ಕ್ರಿಸ್ ಗೇಲ್ ಅವರು ಬಂದರು ನಮ್ಮ ಬೆಂಗಳೂರು ತಂಡಕ್ಕೆ. ಅವರ ಅಗ್ರೆಸಿವ್ ಆಟ ಅದು ಎಷ್ಟು ಚೆನ್ನಾಗಿತ್ತು ಅಂತೀರಾ, ಇಡೀ ವಿಶ್ವವೇ ಆರ್ ಸಿ ಬಿ ಬಗ್ಗೆ ಮಾತಾಡ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು. ಫೈನಲ್ಲಿ ಕೂಡ ಹೋಗಿತ್ತು ಅವತ್ತ ನಮ್ಮ ಆರ್ ಸಿ ಬಿ. ಫೈನಲ್ಗೆ ಹೋಗಿದ್ದು ಸಿ ಎಸ್ ಕೆ ವಿರುದ್ಧ ಫೈನಲ್ ಆಡ್ತು. ಮೊದಲು ಬ್ಯಾಟಿಂಗ್ ಮಾಡಿದಂತಹ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಇನ್ನೂರ ಐದು ರನ್ಗಳನ್ನ ಹೊಡಿತು. ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ನಷ್ಟಕ್ಕೆ ಇನ್ನೂರ ಐದು ರನ್ಗಳನ್ನ ಹೊಡೆದಿತ್ತು. ಈ ಒಂದು ರನ್ನನ್ನು ಚೇಸ್ ಮಾಡಲು ಬಂದಂತಹ ಆರ್ ಸಿ ಬಿ ಅಷ್ಟಾಗೇನು ಅಂದರೆ ಪ್ರತಿರೋಧವನ್ನು ಒಡ್ಲೇ ಇಲ್ಲ. ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ಗಳನ್ನ ಕಳ್ಕೊಂಡು ನೂರ ನಲವತ್ತೇಳು ರನ್ಗಳನ್ನ ಬಡಿತು. ಅವತ್ತು ಕೂಡ ಆರ್ ಸಿ ಬಿ ಸೋಲ್ತು. ಅವತ್ತು ಆ ಕಾಲದಲ್ಲಿ ಎರಡು ಸಾವಿರದ ಹನ್ನೊಂದರಲ್ಲಿ ಕಪ್ ಗೆಲ್ಲುವ ಫೇವ್ರೇಟ್ ತಂಡ ಅಂತ ಇದ್ದಿದ್ದೇ ಆರ್ ಸಿ ಬಿ. ಆದರೆ ಅವತ್ತು ಕೂಡ ಕಪ್ಪನ್ನು ಕೈ ಚೆಲ್ಲಿಕೊಳ್ತು ಎರಡನೇ ಬಾರಿ. ಅದಾದಮೇಲೆ ಅವಾಗೇನು ಆರ್ ಸಿ ಬಿಗೆ ಇಷ್ಟು ಬ್ಯಾಡ್ ಲಕ್ಕು ಈ ಥರ ಎಲ್ಲ ಏನು ಇರಲಿಲ್ಲ. ಆದರೆ ಎರಡು ಸಾವಿರದ ಹದಿನಾರರಲ್ಲಿ ನಂತರ ಬ್ಯಾಡ್ ಲಕ್ಕು ಚೋಕರ್ಸನ್ನು ಹಣೆಪಟ್ಟಿ ಜನಗಳು ಮಾತಾಡ್ಲಿಕ್ಕೆ ಶುರು ಮಾಡಿದರು. ಅದು ಏನೇ ಇರಲಿ, ಎರಡು ಸಾವಿರದ ಹದಿನಾರರಲ್ಲಿ ಒಂದ್ಸಲಿ ಫೈನಲ್ಗೆ ಹೋಗಿತ್ತು. ಅದು ಕೂಡ ಯಾವ ರೀತಿ ಕಂಟಿನ್ಯೂ ಒಂದು ಮೂರ್ನಾಲ್ಕು ಮ್ಯಾಚ್ಗಳನ್ನ ಸೋತ್ಕೊಂಡು ಆಮೇಲೆ ಅಗ್ರೆಸಿವ್ ಇಂಟೆಂಟ್ ತೊಗೊಂಡು ಫೈನಲ್ಗೆ ಹೋಗಿದ್ದಂಥ ಒಂದು ಪಂದ್ಯಾವಳಿ ಅದು. ಆಗ ಕೂಡ ವಿರಾಟ್ ಕೊಹ್ಲಿ ಅವರು ಕ್ಯಾಪ್ಟನ್ಸಿಯನ್ನು ನಡೆಸ್ತಾ ಇದ್ದರು. ಆಗ S R H Sunrisers Hyderabad ತಂಡ ಫೈನಲ್ಗೆ ಬಂದಿತ್ತು. ಅದು ಕೂಡ ಚೆನ್ನಾಗಿತ್ತು ಎರಡು ಸಾವಿರದ ಹದಿನಾರರಲ್ಲಿ. ಆಗ ಏನಾಯಿತು ಅಂದರೆ ಸನ್ರೈಸರ್ಸ್ ಹೈದರಾಬಾದ್ ತಂಡ ಬ್ಯಾಟಿಂಗನ್ನು ಆಡುತ್ತೆ ಮೊದಲು, ಡೇವಿಡ್ ವಾರ್ನರ್ ನಾಯಕತ್ವದಲ್ಲಿ ಇರುತ್ತೆ ಅದು. ಆಗ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ನಷ್ಟಕ್ಕೆ ಇನ್ನೂರ ಎಂಟು ರನ್ನನ್ನು ಹೊಡೆಯುತ್ತೆ. ಆ ಒಂದು ಮ್ಯಾಚು ಇದು ಕೂಡ ತುಂಬ ಹತ್ತಿರದಲ್ಲಿ ಮಿಸ್ ಆಯಿತು. ಈ ಒಂದು ರನ್ನನ್ನು ಚೇಸ್ ಮಾಡಲು ಬಂದಂತಹ ಆರ್ ಸಿ ಬಿ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ಗಳನ್ನ ಕಳ್ಕೊಂಡು ಇನ್ನೂರ ಇನ್ನೂರು ರನ್ನನ್ನು ಹೊಡೆಯುತ್ತೆ. ಇನ್ನು ಎಂಟು ರನ್ಗಳಲ್ಲಿ ಸೋಲುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಮ್ಯಾಚು ನೋಡಿ, ಇನ್ನೂರ ಎಂಟು ರನ್ಗಳನ್ನ ಹೊಡೆದ್ರೂ ಕೂಡ ಅದರ ನಿಯರೆಸ್ಟ್ ಹತ್ರಕ್ಕೆ ಬಂದು ಗೆದ್ದಿ ಸೋತಿದ್ದು ನಮ್ಮ ಆರ್ ಸಿ ಬಿ. ಅವತ್ತು ಕೂಡ ಕ್ರಿಸ್ ಗೇಲ್ ಮತ್ತು ನಮ್ಮ ವಿರಾಟ್ ಕೊಹ್ಲಿ ಅವರು ಚೆನ್ನಾಗಿ ಆಡ್ತಾ ಇದ್ದರು. ಆದರೆ ಎ ಬಿ ಡಿ ಅವತ್ತ ಸ್ವಲ್ಪ ಕೈ ಕೊಟ್ಟರು, ಅದರಿಂದ ಸೋಲ್ಬೇಕಾಯಿತು. ಮತ್ತು ಅವತ್ತು ಚಿನ್ನಸ್ವಾಮಿ ಅಂಗಳದಲ್ಲಿ ನಡೆದಂಥ ಮ್ಯಾಚು ಅದು. ಅವತ್ತೇನಾದರೂ ಒಂದು ವೇಳೆ ಗೆದ್ದಿದ್ರೆ ಅದರ ಮಜವೇ ಬೇರೆ ಇತ್ತು, ಅದರ ತೂಕವೇ ಬೇರೆ ಇತ್ತು ಎರಡು ಸಾವಿರದ ಹದಿನಾರರ ಒಂದು ಫೈನಲ್ ಮ್ಯಾಚು.
ಬೇಡ.
ಆದರೆ ಗೆಲ್ಲಲಿಕ್ಕೆ ಆಗಲಿಲ್ಲ ಸ್ನೇಹಿತರೆ.
ಅದೇ ಅಲ್ಲಿ ಗಲ್ಲ
ಸ್ನೇಹಿತರೆ, ಈ ಆರ್ ಸಿ ಬಿಯ ಬ್ಯಾಡ್ ಲಕ್ಗೆ ನಿಮಗೇನು ಅನಿಸುತ್ತೆ ದಯಮಾಡಿ ಕಾಮೆಂಟನ್ನು ಮಾಡಿ.
ಹಿಂಗೆ ಸುತ್ತೆ ಅಮ್ಮಂಟನ ಮಾಡಿ ಎಲ್ಲಿ ಮಾತಾಡೋದು?
ಮತ್ತು ನಿಮ್ಮ ಒಂದು ಅಮೂಲ್ಯವಾದ ಸಬ್ಸ್ಕ್ರಿಪ್ಷನನ್ನು ನಮ್ಮ ಚಾನಲ್ಗೆ ಕೊಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಈ ಮೂಲಕ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.
ನಾನು ಮಾತಾಡ್ಬೇಕು.